ಮುಳಗುಂದ ಭಾಗದಲ್ಲಿ ಉತ್ತಮ ಮಳೆ, ಸಂತಸದಲ್ಲಿ ರೈತಾಪಿ ವರ್ಗ. ಹೌದು, ಗದಗ ತಾಲೂಕಾ ಮುಳಗುಂದ ಪಟ್ಟಣ ಸೇರಿದಂತೆ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಮಂಗಳವಾರ ಬೆಳಗ್ಗೆ ರೋಹಿಣಿ ಮಳೆ ಉತ್ತಮವಾಗಿ ಸುರಿದಿದ್ದು ರೈತಾಪಿ ವರ್ಗದಲ್ಲಿ ಸಂತಸ ಮೂಡಿಸಿದೆ. ಪ್ರಸಕ್ತ ವರ್ಷ ಮುಂಗಾರು ಮಳೆ ಪ್ರವೇಶಕ್ಕೂ ಮುನ್ನ ಸುರಿದ ಮಳೆ ಪರಿಣಾಮವಾಗಿ ಸಿರುಂದ, ಯಲಸಿರೂರು ಗುಡ್ಡದ ದಾರಿಗಳ ಹೊಲದಲ್ಲಿನ ಕೆರೆಕಟ್ಟೆಗಳು ಭರ್ತಿಯಾಗಿದ್ದು ಹಳ್ಳ ತುಂಬಿ ಹರಿಯುತ್ತಿವೆ. ಕೆಲ ಹೊಲಗಳ ಬದು ಒಡೆದು ಹಾನಿಯಾಗಿವೆ. ದೊಡ್ಡ ಹಳ್ಳದ ಪೈಪ್ ಸೇತುವೆಗೆ ಮುಳ್ಳು ಕಂಟಿ ಕಟ್ಟಿಕೊಂಡು ಪರಿಣಾಮ ಭಾರಿ ಪ್ರಮಾಣದ ನೀರು ರಸ್ತೆ ಮೇಲೆ ಹರಿಯಿತು. ನೀರು ರಭಸವಾಗಿ ಹರಿದಿದ್ದರಿಂದ ಗದಗ ಮುಳಗುಂದ ರಸ್ತೆ ಪಕ್ಕದ ಮಣ್ಣು ಕೊಚ್ಚಿ ಹೋಗಿ ರಸ್ತೆಗೆ ಹಾನಿಯಾಗಿದೆ. ರಸ್ತೆ ಮೇಲೆ ಒಂದು ಅಡಿ ಎತ್ತರದ ನೀರು ಹರಿದ ಪರಿಣಾಮ ಕೆಲ ಹೊತ್ತು ವಾಹನ ಸಂಚಾರ ಬಂದಾಗಿತ್ತು. ನಂತರ ಸ್ಥಳೀಯ ಪಟ್ಟಣ ಪಂಚಾಯಿತಿ ಜೆಸಿಬಿ ಬಳಸಿ ಮುಳ್ಳು ಕಂಟಿ ತೆರವು ಮಾಡಿದರು.